ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ದರ್ಶನ್ ನಾಯಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮದಲ್ಲಿ ಒಂದು ಹೊಸ ನೀತಿಯನ್ನ, ನಿಯಮವನ್ನ ಜಾರಿಗೆ ತರಲು ಈಗ ಉತ್ತರ ಕನ್ನಡ ಜಿಲ್ಲಾಡಳಿತ ಮತ್ತು ಅದೇ ರೀತಿ ಪ್ರವಾಸೋದ್ಯಮ ಇಲಾಖೆ ಈಗ ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾದ್ರೆ ಅದು ಯಾವ ರೀತಿ ನಿಯಮ ಎನ್ನುವಂಥ ಬಗ್ಗೆ ನಿಮಗೆ ಕುತೂಹಲ, ಅದೇ ರೀತಿ ಪ್ರಶ್ನೆ ಇರ್ಬೋದು. ಅದರ ಬಗ್ಗೆ ವಿವರವಾಗಿ ನಾವು ಹೇಳ್ತಾ ಹೋಗ್ತೀವಿ, ಕೇಳಿ. ಕಳೆದ ಡಿಸೆಂಬರ್ ಹತ್ತು ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರ ಕಡಲ ತೀರದಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ವಸತಿ ಶಾಲೆಯ ನಾಲ್ವರು ವಿದ್ಯಾರ್ಥಿನಿಯರು ಸಮುದ್ರದ ಅಲೆಗೆ ಸಿಲುಕಿ ದಾರುಣವಾಗಿ ಸಾವನ್ನ ಕಂಡಿದ್ರು. ಇದಾದ ಬಳಿಕ ಉತ್ತರ ಕನ್ನಡ ಜಿಲ್ಲಾಡಳಿತ ಬರೋಬ್ಬರಿ ಇಪ್ಪತ್ತೊಂದು ದಿನಗಳ ಕಾಲ ಏನು ಮುರುಡೇಶ್ವರ ಕಡಲ ತೀರಕ್ಕೆ ಪ್ರವಾಸಿಗರ ನಿಷೇಧವನ್ನ ಹೇರ್ತು. ಬರುವ ಎಲ್ಲಾ ಪ್ರವಾಸಿಗರು ಕೇವಲ ದೇವರ ದರ್ಶನ ಮಾಡಿ ಮಾತ್ರ ವಾಪಸ್ ಆಗ್ತಾ ಇದ್ರು. ಮುರುಡೇಶ್ವರ ಕಡಲ ತೀರಕ್ಕೆ ಹೋಗಲು ನಿಷೇಧವನ್ನ ಹೇರಲಾಯಿತು. ಅದಾದ ಬಳಿಕ ಯುದ್ಧೋಪಾದಿಯಲ್ಲಿ ಸುರಕ್ಷತಾ ಕ್ರಮವನ್ನ ಕೈಗೊಳ್ಳೋದರ ಮೂಲಕ, ಅದೇ ರೀತಿ ಕೆಲವೊಂದು ಕಟ್ಟುನಿಟ್ಟಿನ ಕ್ರಮವನ್ನ ಅಲ್ಲಿ ಜಾರಿಗೆ ತರೋದರ ಮೂಲಕ ಕಡಲ ತೀರಕ್ಕೆ ಮತ್ತೆ ಪುನಃ ಪ್ರವಾಸಿಗರಿಗೆ ಅವಕಾಶವನ್ನ ಮಾಡಿಕೊಡಲಾಯಿತು. ಅದೇ ರೀತಿ ನಿಷೇಧವನ್ನ ತೆರವು ಮಾಡಲಾಯಿತು. ಈಗ ಇದರಿಂದ ಎಚ್ಚೆತ್ಕೊಂಡಂತ, ಅಂದ್ರೆ ಡಿಸೆಂಬರ್ ಹತ್ತರಂದು ನಾಲ್ವರು ವಿದ್ಯಾರ್ಥಿನಿಯರ ಸಾವಿನಾಯಿತು, ಅದರಿಂದ ಎಚ್ಚೆತ್ಕೊಂಡಂತ ಉತ್ತರ ಕನ್ನಡ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಈಗ ಹೊಸ ನಿಯಮವನ್ನ ಜಾರಿಗೆ ತರಲು ಮುಂದಾಗಿದೆ. ಹಾಗಾದ್ರೆ ಏನು ಎನ್ನುವಂತರ ಬಗ್ಗೆ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ, ಕೇಳಿ. ಈಗ ಉತ್ತರ ಕನ್ನಡ ಜಿಲ್ಲೆಗೆ ಹೊರ ರಾಜ್ಯ ಆಗಿರ್ಬೋದು, ಅದೇ ರೀತಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರವಾಸಿಗರು ಆಗಮಿಸ್ತಾರೆ. ಇಲ್ಲಿ ನೀರಿಗೆ ಇಳಿಯುವ ಮುಂಚೆ ಸಮುದ್ರದ ಆಳ ಅಗಲ ಇವರಿಗೆ ಗೊತ್ತಿರಲ್ಲ, ಸಮುದ್ರ ಯಾವುದು, ಕೆರೆ ಯಾವುದು ಎನ್ನುವಂತಹ ಬಗ್ಗೆಯೂ ಸಹಿತ ಇವರಿಗೆ ತಿಳಿಯಲ್ಲ. ಸಮುದ್ರದ ಅಲೆಗಳ ಆರ್ಭಟ, ಅದ್ರ ಜೊತೆಗೆ ಇದರ ತೀವ್ರತೆಯು ಸಹಿತ ತಿಳಿಯಲ್ಲ. ಈ ಹಿನ್ನೆಲೆಯಲ್ಲಿ ನೀರಿಗಿಳಿದಂತ ಆ ಪ್ರವಾಸಿಗರು ಈಜಲು ಬರದೆ ಆ ಕೆಲವೊಂದು ಕಡೆ ದಾರುಣವಾಗಿ ಸಾವು ಕಂಡಿರುವಂತಹ ಒಂದು ಘಟನೆ ನಡೆದೋಗಿದೆ. ಈಗಾಗಲೇ ಮುರುಡೇಶ್ವರದಲ್ಲೂ ನಡೆದಿದೆ, ಗೋಕರ್ಣದಲ್ಲೂ ಸಹಿತ ನಡೀತಾ ಇದೆ. ಅದರ ಜೊತೆಗೆ ನೀರಿನ ಅಲೆಗೆ ಸಿಲುಕಿ ಅಪಾಯದಲ್ಲಿದ್ದಂತವರನ್ನ ರಕ್ಷಣೆ ಮಾಡುವಂತ ಒಂದು ಆ ಕೆಲಸ ಕೂಡ ಈಗ ನಡೀತಾ ಇದೆ. ಇಂಥ ಪ್ರಕರಣಗಳು ಈಗ ಆ ಯಥೇಚ್ಛವಾಗಿ ಬೆಳಕಿಗೆ ಬರ್ತಾ ಇರುವಂತದ್ದು. ಹಾಗಾದ್ರೆ ಮುಂದೆ ಏನು ಮಾಡಬೇಕು ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಈಗ ಉತ್ತರ ಕನ್ನಡ ಜಿಲ್ಲಾಡಳಿತ ಇಲ್ಲಿ ನೀರಿಗೆ ಇಳಿಯುವಂತ ಪ್ರತಿಯೊಬ್ಬ ಪ್ರವಾಸಿಗರಿಗೂ ಲೈಫ್ ಜಾಕೆಟ್ ಕಡ್ಡಾಯ ಮಾಡಲು ಈಗ ಹೊರಟಿರುವಂತದ್ದು. ಈ ಬಂದಂತ ಪ್ರವಾಸಿಗರಿಗೆ ಏನು ನೀರಿಗಿಳಿಯಲು ಯಾರು ಮುಂದಾಗ್ತಾರೋ ಅವರಿಗೆ ಲೈಫ್ ಜಾಕೆಟ್ ಕಡ್ಡಾಯ ನಿಯಮವನ್ನ ಜಾರಿಗೆ ಮಾಡಲು ಈಗ ಮುಂದಾಗಿರುವಂತದ್ದು. ಪ್ರತಿಯೊಬ್ಬ ಪ್ರವಾಸಿಗನು ಸಹಿತ ನೀರಿಗೆ ಇಳಿಯುವ ಮುಂಚೆ ಲೈಫ್ ಜಾಕೆಟ್ ಅನ್ನ ಧರಿಸಿಯೇ, ಅಂದ್ರೆ ಕಡಲ ತೀರಕ್ಕೆ ಇಳಿಯಬೇಕು, ನೀರಿಗೆ ಇಳಿಯಬೇಕು ಎನ್ನುವಂತಹ ಒಂದು ನಿಯಮವನ್ನ ಜಾರಿಗೆ ತರಲು ಮುಂದಾಗಿರುವಂತದ್ದು.
ಲೈಫ್ ಜಾಕೆಟ್ ಸಂಬಂಧಪಟ್ಟಂತೆ ಬೀಚ್ ಒಳಗಡೆ ಯಾರು ಸ್ವಿಮ್ಮಿಂಗ್ಗೆ ಹೋಗ್ತಾರೋ ಅವರಿಗೆ ಲೈಫ್ ಜಾಕೆಟ್ ಪ್ರೊವೈಡ್ ಮಾಡ್ಬೋದು ಅಂತ ಒಂದು ಸಜೆಷನನ್ನು ನಮ್ಮ ಟೂರಿಸಮ್ ಇಲಾಖೆಯವರು ತಂದಿದ್ದರು. ಫೈಲಲ್ಲಿ ಕೂಡ ನಾವು ಅಪ್ರೂವ್ ಮಾಡಿದ್ದೀವಿ. ಒಂದು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೀತಾ ಇದ್ದೀವಿ, ಲೈಫ್ ಜಾಕೆಟ್ ಸಪ್ಲೈ ಮಾಡೋದಕ್ಕೆ ಕರೀತಾ ಇದ್ದೀವಿ. ಯಾರು ಬೀಚ್ ಒಳಗಡೆ ಹೋಗ್ತಾರೋ ಅವರು ಲೈಫ್ ಜಾಕೆಟನ್ನು ಅಲ್ಲಿ ಲೋಕಲಿ ರೆಂಟ್ಗೆ ತಗೊಂಡು ಬೀಚಲ್ಲಿ ಒಳಗಡೆ ಹೋಗ್ಬೋದು ಅಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಈಗ ಜಸ್ಟ್ ಪೇಪರ್ ವರ್ಕ್ ಆಗ್ತಾ ಇದೆ, ಮುಂದೆ ಇಂಪ್ಲಿಮೆಂಟ್ ಆಗುತ್ತೆ.
ಈ ಭಾಗವಾಗಿ ಈಗಾಗಲೇ ಮುಂದೆ ಯಾವ ರೀತಿ ಅದನ್ನ ಏನು ಕಾರ್ಯರೂಪಕ್ಕೆ ತರಬೇಕು ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಈಗ ಟೆಂಡರ್ ಕರೆಯಲು ಸಹಿತ ಕಾಗದ ಪತ್ರ ವ್ಯವಹಾರಗಳು ಸಹಿತ ಈಗ ಉತ್ತರ ಕನ್ನಡ ಜಿಲ್ಲಾಡಳಿತ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಯಾವ ರೀತಿ ಕಾರ್ಯರೂಪಕ್ಕೆ ತರಲು ಪ್ರಯತ್ನ ಮಾಡ್ತಾ ಇದೆ ಅಂದ್ರೆ, ಒಂದು ಏಜೆನ್ಸಿಗೋ ಅಥವಾ ಉದ್ಯಮಿಗಳಿಗೋ ಈ ಟೆಂಡರ್ ಅನ್ನ ನೀಡಲಾಗತ್ತೆ. ಆ ಟೆಂಡರ್ ನೀಡಿದ ಅಂದ್ರೆ ಟೆಂಡರ್ ಪಡೆದಂತ ಉದ್ಯಮಿಗಳಾಗಿರ್ಬೋದು, ಅದೇ ರೀತಿ ಯಾವುದೇ ಒಂದು ಖಾಸಗಿ ಏಜೆನ್ಸಿಯವರು ಒಂದು ಸಾವಿರದಿಂದ ಎರಡು ಸಾವಿರ ಲೈಫ್ ಜಾಕೆಟ್ಗಳನ್ನ ಹೊಂದಿರ್ತಾರೆ. ಏಜೆನ್ಸಿಗೆ ಟೆಂಡರ್ ನೀಡೋದ್ರ ಮೂಲಕ ಇಲ್ಲಿ ಒಂದು ಇಬ್ಬರನ್ನ ಲೈಫ್ ಜಾಕೆಟ್ ನೀಡಲಾಗಿ ಒಂದು ಇಲ್ಲಿ ನಿರ್ವಹಣೆಗೆ ಇಡಲಾಗತ್ತೆ. ಆ ಮೂಲಕ ಒಂದು ಎರಡರಿಂದ ನಾಲ್ಕು ಉದ್ಯೋಗವನ್ನ ಸೃಷ್ಟಿ ಮಾಡ್ದಂಗಾಗತ್ತೆ. ಅದ್ರ ಜೊತೆಗೆ ಕೇವಲ ಒಂದು ಕಡಲ ತೀರದಲ್ಲಿ ನಾಲ್ಕು ಉದ್ಯೋಗ ಸೃಷ್ಟಿ ಮಾಡಿದೆ. ಅದೇ ರೀತಿ ಗೋಕರ್ಣದಲ್ಲಿ ನಾಲ್ಕರಿಂದ ಐದು ಕಡಲ ತೀರಗಳಿವೆ. ಇಲ್ಲೂ ಸಹಿತ ಒಂದು ನಾಲ್ಕರಿಂದ ಐದು ಉದ್ಯೋಗಗಳು ಪ್ರತಿ ಕಡಲ ತೀರದಲ್ಲಿ ಉದ್ಯೋಗಗಳು ಸೃಷ್ಟಿಯಾಗ್ತವೆ ಎನ್ನುವಂಥದ್ದು ಉತ್ತರ ಕನ್ನಡ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಒಂದು ಲೆಕ್ಕಾಚಾರ. ಆ ಮೂಲಕ ಈಗ ಹೊಸ ನಿಯಮವನ್ನ ಜಾರಿ ಮಾಡಲು ಈಗ ಉತ್ತರ ಕನ್ನಡ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಈಗ ಮುಂದಾಗಿರುವಂಥದ್ದು. ಅದ್ರ ಜೊತೆಗೆ ಎಲ್ಲಾ ಕಡಲ ತೀರದಲ್ಲೂ ಒಂದು ಉದ್ಯೋಗ ಸೃಷ್ಟಿ ಮಾಡ್ದಂಗಾಗತ್ತೆ ಎನ್ನುವಂಥದ್ದು ಉತ್ತರ ಕನ್ನಡ ಜಿಲ್ಲಾಡಳಿತದ ಲೆಕ್ಕಾಚಾರ. ಇದ್ರ ಜೊತೆಗೆ ಎಷ್ಟೇ ಕಟ್ಟುನಿಟ್ಟಿನ ಕ್ರಮವನ್ನ ಏನು ಕಡಲ ತೀರದಲ್ಲಿ ಕೈಗೊಂಡ್ರೂ ಸಹಿತ ಬಂದಂತ ಪ್ರವಾಸಿಗರು ತಮ್ಮ ಹುಚ್ಚಾಟ ಮೆರೆಯೋದನ್ನ ಆ, ಬಿಡಲ್ಲ. ಯಾಕಂದ್ರೆ ಅವರನ್ನ ತಹಬಂದಿಗೆ ಅಂದ್ರೆ ಅವರನ್ನ ಕಂಟ್ರೋಲ್ಗೆ ತರಲು ಯಾವುದೇ ರೀತಿಯಾದಂಥ ಲೈಫ್ ಗಾರ್ಡ್ಗಳಿಂದ ಆಗಿರ್ಬೋದು, ಅದೇ ರೀತಿ ಪೊಲೀಸ್ ಇಲಾಖೆ ಸಿಬ್ಬಂದಿಯಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಸಾಗರೋಪಾದಿಯಲ್ಲಿ ಲಕ್ಷಾಂತರ ಜನ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸ ಪ್ರವಾಸಿ ಸ್ಥಳಗಳಿಗೆ ಬರ್ತಾರೆ. ಅದರಲ್ಲಿ ಮುರುಡೇಶ್ವರ, ಗೋಕರ್ಣ ಭಾಗದಲ್ಲಿ ಅತಿ ಹೆಚ್ಚು, ಅದರ ಜೊತೆಗೆ ಹೊನ್ನಾವರದ ಇಕೋ ಬೀಚ್ಗೂ ಸಹಿತ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಪ್ರವಾಸಿಗ ಪ್ರತಿ ಪ್ರವಾಸಿಗನಿಗೂ ನೀರಿಗಿಳಿಯುವಂತ ಪ್ರತಿ ಪ್ರವಾಸಿಗನಿಗೂ ಅವನನ್ನ ಹಿಡಿದುಕೊಂಡು ಬರಲು ಸಾಧ್ಯವಿಲ್ಲ. ಅದೇ ರೀತಿ ಅವರನ್ನ ವಾಪಸ್ ಕರೆದುಕೊಂಡು ಬರಲು ಸಾಧ್ಯವಿಲ್ಲ. ಈ ಹಿನ್ನೆಲೆಯಲ್ಲಿ ಈಗ ಲೈಫ್ ಜಾಕೆಟ್ ಕಡ್ಡಾಯ ಮಾಡಿದ್ರೆ ಮುಂದಾಗುವ ಅನಾಹುತಗಳನ್ನ ತಡೆದಂಗಾಗತ್ತೆ. ಆ ಮೂಲಕ ಪ್ರವಾಸಿಗರ ಸುರಕ್ಷತೆ ಮತ್ತು ಹಿತದೃಷ್ಟಿಯಿಂದ ಇಂಥ ಒಂದು ಪ್ಲಾನ್ಗೆ ಈಗ ಮುಂದಾಗಿರುವಂಥದ್ದು.
ಉತ್ತರ ಕನ್ನಡ ಜಿಲ್ಲಾಡಳಿತ ಈಗ ಸಮುದ್ರದಲ್ಲಿ ಇಳಿಯೋ ಜನರಿಗೆ ಅಂದರೆ ಪ್ರವಾಸಿಗಳಿಗೆ ಲೈಫ್ ಜಾಕೆಟ್ ಅನ್ನ ಕಡ್ಡಾಯ ಅಂತ ಮಾಡಿದೆ. ಪ್ರವಾಸೋದ್ಯಮ ಇಲಾಖೆಯು ಈ ಇದೇ ರೀತಿಯಲ್ಲಿ ಮುಂದುವರಿತಾ ಇದೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಯಾಕಂತ ಹೇಳಿದ್ರೆ ಸಮುದ್ರದ ಆಳ ಎಷ್ಟಿದೆ ಅನ್ನೋದು ಬಹುತೇಕ ಕರಾವಳಿ ಭಾಗದ ಜನರನ್ನು ಬಿಟ್ಟರೆ ಹೊರಗಿನ ಜನರಿಗೆ ಅದರ ಬಗ್ಗೆ ಅದ್ರ ಕಲ್ಪನೆ ಇರೋದಿಲ್ಲ. ಅದರಲ್ಲೂ ತುಂಬ ಯುವಕರು ಇವರೆಲ್ಲ ಬಂದು ಸಮುದ್ರ ಅಂದರೆ ನದಿ ಥರ ಇರುತ್ತೆ ಅಥವಾ ಅದರಲ್ಲಿ ಇರುತ್ತೆ ಅವ್ರಿಗೆ ಅನ್ನೋದು ಅವರ ಕಲ್ಪನೆ. ಸಮುದ್ರದಲ್ಲಿ ಮೇಲೆ ಅದು ಶಾಂತವಾಗಿದ್ರು ಒಳಗಡೆ ಸುಳಿಗಳಿರ್ತವೆ. ಆ ಸುಳಿಗಳಲ್ಲಿ ಒಮ್ಮೆ ಸಿಕ್ಕಿದ್ರೆ ಎಂಥ ಈಜುಗಾರನಾದರೂ ಅವನ ಬದುಕು ಬರೋದು ಕಷ್ಟ. ಅಂಥ ಪರಿಸ್ಥಿತಿಯಲ್ಲಿ ಇವರು ಸಮುದ್ರದಲ್ಲಿ ಇಳಿಯೋದು, ಸೊಂಟ ಮಟ್ಟದಲ್ಲಿ ಹೋಗೋದು, ಕೊಚ್ಕೊಂಡು ಹೋಗ್ಬಿಟ್ರೆ ಅವರು ಪೂರ್ತಿಯಾಗಿ ಹೋಗೇ ಬಿಡ್ತಾರೆ. ಎರಡನೇದಾಗಿ ಸಮುದ್ರದಲ್ಲಿ ನಿಂತಾಗ ಕಾಲ್ ಕೆಳಗಿನ ಮರಳು ಅದು ತೊಳ್ಕೊಂಡು ಹೋಗ್ತಾ ಇರುತ್ತೆ, ಅದು ಗೊತ್ತಿರೋದಿಲ್ಲ. ಹ- ಗಟ್ಟಿ ಜ ನೆಲದ ಮೇಲೆ ನಿಂತ ಹಾಗೆ ಅಂತ ಭಾವಿಸ್ಕೊಂಡು ಜನ ನಿಂತು ಈ ಮರಳು ಕಾ ಕಾಲ್ ಕೆಳಗಿಂದ ಕುಸಿದ ತಕ್ಷಣ ನೀರಿನಲ್ಲಿ ಮುಳುಗಿಬಿಡ್ತಾರೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆ, ಮುರುಡೇಶ್ವರ, ಗೋಕರ್ಣ ಈ ಮುತ್ತ ಮುಂತಾದ ಕಡೆಯಲ್ಲಿ ಬಹಳ ಜನ ಸಮುದ್ರದಲ್ಲಿ ಮುಳುಗಿ ಆ, ಮೃತಪಟ್ಟಿದ್ದಾರೆ. ಇದರಿಂದ ಪ್ರವಾಸೋದ್ಯಮಕ್ಕೂ ಹಿನ್ನಡೆ ಆಗ್ತದೆ. ಯಾಕಂದ್ರೆ ಅದಕ್ಕೋಸ್ಕರ ಉತ್ತರ ಜ- ಕನ್ನಡ ಜಿಲ್ಲಾಡಳಿತ ಏನು ಈ ಲೈಫ್ ಜಾಕೆಟ್ ಅನ್ನ ಆ, ಇವು- ಕಡ್ಡಾಯ ಮಾಡಿದೆ, ಅದು ತುಂಬಾ ಒಂದು ಉತ್ತಮ ಬೆಳವಣಿಗೆ. ಇದು ಹೀಗೆ ಮುಂದುವರಿದೆ.
ಹಾಗಾದ್ರೆ ಲೈಫ್ ಜಾಕೆಟ್ ಕಡ್ಡಾಯ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳು ಎನ್ನುವಂತಹ ಬಗ್ಗೆ ಮಾಹಿತಿ ನೀಡುವಂತಹ ಒಂದು ಪ್ರಯತ್ನವನ್ನ ನಾವು ಈಗ ಮಾಡಿದ್ದೇವೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮಗೆ ಸಿಗ್ತಾ ಇರ್ತೀವಿ. ಅದ್ರ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನ್ಯೂಸ್ ಏಟೀನ್.